ಶ್ರೀರಾಮಕೃಷ್ಣರ ಜಯಂತಿ ನಿನ್ನೆ ಆಚರಿಸಿದ್ದೇವೆ. ಅದೇ ಚಿಂತನೆಯ ಒಂದು ಜಾಡಿನಲ್ಲಿ ನಾವು ಚಿಂತನಾ ಲಹರಿಯನ್ನು ಮುಂದುವರಿಸುವುದಾದರೆ, ಭಗವಾನ್ ಶ್ರೀರಾಮಕೃಷ್ಣರು ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿ ಒಂದು ದಕ್ಷಿಣೇಶ್ವರ ಅಂತಕ್ಕಂಥ ಜಾಗದಲ್ಲಿ ನಿರ್ಮಾಣಗೊಂಡಿದ್ದ ರಾಣಿ ರಾಸಮಣಿ ಎಂಬ ಬೆಸ್ತರ ಬೆಸ್ತವಳಾದರೂ ಕೂಡ ಮಹಾರಾಣಿಯಂತೆ ಇದ್ದಂಥವಳು, ಅವಳು ಕಟ್ಟಿಸಿದಂತಹ ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಅರ್ಚಕರಾಗಿ ಸೇರಿಕೊಂಡು ಹಿಂದೆಂದೂ ಕೂಡ ಈ ಒಂದು ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಎಂದೂ ಕಾಣಸಿಗದ ಅಪರೂಪದ ಸಾಧನೆಯನ್ನು ಶ್ರೀರಾಮಕೃಷ್ಣರು ಆ ದೇವಾಲಯದಲ್ಲಿ ಮಾಡ್ತಾರೆ. ಆಧುನಿಕ ಯುಗದ ಮನುಷ್ಯರ ಮನಸ್ಸುಗಳಲ್ಲಿ ತುಂಬಿಕೊಂಡಿರ್ತಕ್ಕಂಥ ಸಂಶಯಕ್ಕೆ ಉತ್ತರವೋ ಎಂಬಂತೆ, ಆಧುನಿಕ ಸಮಸ್ಯೆಗಳಿಗೆ ಉತ್ತರವೋ ಎಂಬಂತೆ ಅವರು ಅಲ್ಲಿ ಸಾಧನೆ ತೊಡಗುತ್ತಾರೆ. ಮೂರ್ತಿಯಲ್ಲಿ, ಕಾಳಿಕಾ ಮೂರ್ತಿಯಲ್ಲಿ ಸ್ವತಃ ಜಗನ್ಮಾತೆಯನ್ನು ಕಾಣ್ತಾರೆ, ದರ್ಶನವನ್ನು ಪಡೀತಾರೆ. ಆದರೂ ಕೂಡ ಇವತ್ತಿನ ಅನೇಕ ಮಂದ ಬುದ್ಧಿಗಳಿಗೆ ಅದು ಭಕ್ತಿಗೆ ಸಂಬಂಧಪಟ್ಟ ವಿಷಯ, ವಿಚಾರಕ್ಕೆ ಸಂಬಂಧಪಟ್ಟ ವಿಷಯವಲ್ಲ ಅಂತಕ್ಕಂಥ ಸತ್ಯ ಯಾರಿಗೂ ಇವತ್ತು ಗೊತ್ತಾಗ್ತಾ ಇಲ್ಲ. ಭಕ್ತಿಯಿಂದ ನೀನು ಎಲ್ಲಿ ಬೇಕಾದರೂ ದೇವರನ್ನು ಕಾಣಬಹುದು, ಆದರೆ ಇರಬೇಕಾಗಿದ್ದು ಭಕ್ತಿಯೇ ಹೊರತು ವಿಚಾರ ಅಲ್ಲ. ಈ ಮ ಆಧುನಿಕ ಮಂದಮತಿಗಳು, ವಿಚಾರವಂತರನ್ನು ಅನ್ನಿಸಿಕೊಂಡವರು, ಅವರು ತಮ್ಮ ವಿಚಾರದಿಂದ ಭಗವಂತನ ಪಡೆದಕ್ಕೆ ಹೋಗ್ತಾ ಇದ್ದಾರೆ. ಹಿಂದೆ ಉಪನಿಷತ್ತುಗಳು ಹೇಳಿ ಸಾಧನೆ ಮಾಡಿ ಮಾಡಿ ಭಗವಂತನನ್ನು ಅರಿತುಕೊಂಡ ಮೇಲೆ ಹೇಳಿದಂಥ ಋಷಿವಾಕ್ಯ, ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ, ಮಾತು ಮನಗಳಿಂದಾಚೆ ಸಾತಿಶಯದ ನಿರುಪಾಧಿಕ ನಿರ್ಮಲ ಪರಂಜ್ಯೋತಿ ಅಂತ ಶರಣರು ಯಾವುದನ್ನು ಹಾಡಿ ಹೊಗಳಿದರು, ಅದನ್ನು ಈ ಅಲ್ಪ ಬುದ್ಧಿಗಳು ನಾಲ್ಕು ಪುಸ್ತಕ ಓದಿಕೊಂಡು ನಾಲ್ಕು ಪುಸ್ತಕ ಬರೆದಂಥವರು ಆ ಭಗವಂತನ ಕುರಿತಾಗಿ ವ್ಯಾಖ್ಯಾನವನ್ನು ಮಾಡೋದಕ್ಕೆ ಹೋಗ್ತಾ ಇರೋದನ್ನು ನೋಡಿದರೆ ನಗು ಬರ್ತದೆ ಮತ್ತು ಅವರ ಬಗ್ಗೆ ಒಂದು ಭಾವನೆ, ಖೇದಕರ ಭಾವನೆ ಬರ್ತದೆ. ಹಾಗಾಗಿ ಒಬ್ಬ ಸಾಮಾನ್ಯ ಅರ್ಚಕರಾಗಿ ಸೇರಿಕೊಂಡು ಭಗವಂತನನ್ನು ಅನುಭವಿಸಿದರು, ಭಗವದ್ ಆನಂದವನ್ನು ಅನುಭವಿಸಿದರು. ಅನುಭವಿಸ್ತಾ ಅನುಭವಿಸ್ತಾ ಆ ಜಗನ್ಮಾತೆ ಜೊತೆಗೆ ತ ಸ್ವತಃ ತಮ್ಮ ತಾಯಿಯ ಜೊತೆಗೆ ಮಾತನಾಡುತ್ತಿದ್ದಾರೋ ಎಂಬಂತೆ ಅವರು ಮಾತನಾಡಿದರು. ಅವರ ಸಮಸ್ಯೆಗಳ ಸಮಸ್ಯೆಗಳಿಗೆ ಜಗನ್ಮಾತೆಯಿಂದಲೇ ಪರಿಹಾರವನ್ನು ದೊರಕಿಸಿಕೊಂಡರು. ಎಂಥ ಅದ್ಭುತವಾದಂಥ ಜೀವನ, ಎಂಥ ಅದ್ಭುತವಾದಂಥ ವಾತಾವರಣ ಭಾವಿಸಿ ನೋಡಬೇಕು. ಹಾಗೆ ಭಾವಿಸಿ ನಾವು ಭಾವಿಸಬೇಕು, ನಮ್ಮಲ್ಲಿ ಭಕ್ತಿ ಅನ್ನೋದು ಎಷ್ಟು ಮಟ್ಟಿಗಿದೆ. ಏನೂ ಭಕ್ತಿ ಇಲ್ಲದಿರ್ತಕ್ಕಂಥ ನಮ್ಮದು ಈ ಕಾದ ತವೆಯ ಮೇಲೆ ನೀರನ್ನು ಚಿಮುಕಿಸಿದರೆ ಹೇಗೆ ಒಂದೇ ಸಾರಿ ಚುರ್ರಂತ ಹೋಗುತ್ತೋ ಅಷ್ಟರ ಮಟ್ಟಿಗೆ ಅಷ್ಟೇ ನಮ್ಮ ಭಕ್ತಿ ಇರ್ತಕ್ಕಂಥದ್ದು. ಆದರೆ ಭಕ್ತಿಯ ಆಳ, ಸಮರ್ಪಣೆ, ಅಲ್ಲಿರ್ತಕ್ಕಂಥ ವ್ಯಾಕುಲತೆ, ಇದು ಯಾವುದರ ಪರಿಚಯವೂ ನಮಗಿಲ್ಲದೆ ನಾವೇನೇನೋ ಮಾತನಾಡ್ತಾ ಇದ್ದೇವಲ್ಲ, ನಮ್ಮ ಬಗ್ಗೆ ನಮಗೆ ಒಂದು ರೀತಿ ಜುಗುಪ್ಸೆ ಭಾವನೆ ಬರ್ತದೆ. ಹಾಗಾಗಬಾರ್ದು ಅಂತಂದರೆ ಭಗವಂತನ ಶ್ರೀರಾಮಕೃಷ್ಣರ ಆ ಜೀವನವನ್ನು, ಅವರು ಪಟ್ಟ ವ್ಯಾಕುಲತೆಯನ್ನು, ಜಗನ್ಮಾತೆಗೆ ಹಂಬಲಿಸಿದ ರೀತಿಯನ್ನು, ಅದರ ಒಂದು ಒಂದು ಅಂಶವಾದರೂ ನಮ್ಮಲ್ಲಿ ಬಂದರೆ ಖಂಡಿತವಾಗಿಯೂ ನಮಗೂ ದೇವರ ದರ್ಶನ ಆಗೇ ಆಗುತ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ. ಹಾಗಾಗಿ ಈ ಯುಗಕ್ಕೆ ಶ್ರೀರಾಮಕೃಷ್ಣರು ಭಕ್ತಿಯ ಸಾಧನೆಯನ್ನು ಹೇಳಿಕೊಟ್ಟಿದ್ದಾರೆ. ಆ ಭಕ್ತಿಯಿಂದ ನೀನು ಮೂರ್ತಿಯಲ್ಲಾದರೂ ಕಾಣ್ಬೋದು, ಭಾವಚಿತ್ರದಲ್ಲಾದರೂ ಕಾಣ್ಬೋದು, ಎಲ್ಲೆಲ್ಲಾದರೂ ಕಾಣ್ಬೋದು. ಆದರೆ ಭಕ್ತಿಯೇ ಇಲ್ಲ ಅಂತಂದರೆ ನೀನು ಎಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂತ ಹೇಳೋದಕ್ಕೆ ನೀನು ಯಾರು? ಭಗವಂತನ ಸಾಕಾರನೂ ಹೌದು, ನಿರಾಕಾರನೂ ಹೌದು ಅಂತಕ್ಕಂಥ ಇಡೀ ಅವರ ಜೀವನ ಸಂದೇಶದ ಸಾರವನ್ನು ವಚನ ವೇದದಲ್ಲಿ ಶ್ರೀರಾಮಕೃಷ್ಣರು ನಮಗೆ ಕೊಟ್ಟಿದ್ದಾರೆ. ಅದನ್ನು ಓದಬೇಕು, ಓದಿ ಅನುಸರಿಸಬೇಕು. ಆ ಭಕ್ತಿಯನ್ನು ಒಂದು ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಒಂದು ರೀತಿಯಲ್ಲಿ ಅದನ್ನು ಗುಪ್ತವಾಗಿ ನಾವು ಬೆಳೆಸಿಕೊಳ್ಳಬೇಕು. ಬೆಳೆಸಿಕೊಂಡು ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ನಮ್ಮ ಇಷ್ಟ ದೇವರು, ಆ ಇಷ್ಟ ದೇವರ ಬಗ್ಗೆ ಒಂದು ವ್ಯಾಕುಲ ಭಾವನೆ, ಪ್ರೀತಿಯ ಭಾವನೆ. ಎಂಥ ಪ್ರೀತಿಯ ಭಾವನೆ ಅಂದರೆ ಶ್ರೀರಾಮಕೃಷ್ಣರು ನಮಗೆ ತೋರಿಸಿಕೊಟ್ಟದ್ದು ಭಗವಂತನನ್ನು ಪೂಜಿಸಬೇಕು ಅಂತ ಅಷ್ಟೇ ಅಲ್ಲ, ಭಗವಂತನನ್ನು ಪ್ರೀತಿಸಬಹುದು ಅಂತ. ಅವನೇ ನಮ್ಮ ತಂದೆ, ತಾಯಿ, ಇಷ್ಟ, ಮಿತ್ರ ಎಲ್ಲವೂ ಅವನಾಗಿದ್ದಾನೆ. ಆ ಭಾವನೆಯಿಂದ ನಾವು ಅಲ್ಲಿಗೆ ಅವನಲ್ಲಿ ಹೋದಾಗ ಖಂಡಿತವಾಗಿಯೂ ಅವನ ದರ್ಶನ ಕೃಪೆಯನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಅನ್ನೋದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಅದೇ ಅದನ್ನೇ ನಾವು ಇವತ್ತು ಅನುಸರಿಸೋಣ. ಅನುಸರಿಸ್ತಾ ಅನುಸರಿಸ್ತಾ ಭಕ್ತಿಯನ್ನು, ಭಕ್ತಿಯ ಅಂಕುರ ನಮ್ಮೆಲ್ಲರಲ್ಲಿ ಅವರ ಕೃಪೆಯಿಂದ ಆಗಲಿ ಅಂತ ಹೇಳಿ ಪ್ರಾರ್ಥಿಸಿಕೊಳ್ಳೋಣ.